ಸೀತೆಯನ್ನು ರಾವಣನು ಅಪಹರಿಸಿದ ನಂತರ ರಾಮ ಮತ್ತು ಲಕ್ಷ್ಮಣರು ದುಃಖದಲ್ಲಿ ಮುಳುಗಿದರು. ಅವರು ಅರಣ್ಯದಲ್ಲೆಲ್ಲ ಸೀತೆಯನ್ನು ಹುಡುಕುತ್ತಾ ಸಾಗಿದರು. ಆ ವೇಳೆಯಲ್ಲಿ ಅವರು ಶಬರಿ ಎಂಬ ತಪಸ್ವಿನಿಯ ಆಶ್ರಮಕ್ಕೆ ಬಂದರು. ಶಬರಿಯು ರಾಮನಿಗೆ ಅಪಾರ ಭಕ್ತಿಯಿಂದ ಫಲಗಳನ್ನು ಅರ್ಪಿಸಿ ಅವನಿಗೆ ದಾರಿ ತೋರಿಸಿತು. ಅಲ್ಲಿಂದ ಮುಂದೆ ರಾಮ ಮತ್ತು ಲಕ್ಷ್ಮಣರು ಕಿಷ್ಕಿಂಧ ಪರ್ವತದ ಹತ್ತಿರ ಬಂದರು. ಅಲ್ಲಿ ಅವರಿಗೆ ಹನುಮಂತನು ದಾರಿ ತೋರಿದನು. ಹನುಮಂತನು ತನ್ನ ರಾಜನಾದ ಸುಗ್ರೀವನ ಬಳಿ ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಹೋದನು. ಸುಗ್ರೀವನಿಗೆ ತನ್ನ ಸಹೋದರ ವಾಲಿಯ ಭಯ ಇತ್ತು. ವಾಲಿಯು ಸುಗ್ರೀವನ ರಾಜ್ಯವನ್ನು ಪತ್ನಿಯನ್ನು ಕಸಿದುಕೊಂಡಿದ್ದನು. ಸುಗ್ರೀವನಿಗೆ ರಾಮನು ಸಹಾಯ ಮಾಡುವುದಾಗಿ ಮಾತು ಕೊಟ್ಟನು. ಬದಲಿಗೆ ಸೀತೆಯನ್ನು ಹುಡುಕಲು ಸುಗ್ರೀವನ ವಾನರಸೇನೆ ರಾಮನಿಗೆ ನೆರವಾಗಬೇಕೆಂದು ನಿರ್ಧರಿಸಲಾಯಿತು. ಸುಗ್ರೀವನ ಸಲಹೆಯಂತೆ ರಾಮನು ವಾಲಿಯನ್ನು ಯುದ್ಧದಲ್ಲಿ ಎದುರಿಸಿದನು. ವಾಲಿ ಶೂರನಾದರೂ ರಾಮನ ಬಾಣಕ್ಕೆ ಬಲಿಯಾಗಿದನು. ಹೀಗೆ ಸುಗ್ರೀವನಿಗೆ ರಾಜ್ಯ ಮರಳಿ ಸಿಕ್ಕಿತು. ತನ್ನ ರಾಜ್ಯ ದೊರೆತ ತಕ್ಷಣ ಸುಗ್ರೀವನನು ರಾಮನಿಗೆ ಸೀತೆಯನ್ನು ಹುಡುಕಲು ವಾನರಸೇನೆ ಕಳುಹಿಸಿದನು. ವಾನರಸೇನೆ ನಾಲ್ಕು ದಿಕ್ಕುಗಳಲ್ಲಿ ಹೊರಟರು. ಹನುಮಂತನು, ಜಾಂಬವಂತನು, ಅಂಗದನು ದಕ್ಷಿಣ ದಿಕ್ಕಿಗೆ ಹೋದರು. ದಾರಿಯಲ್ಲಿ ಅವರಿಗೆ ಸಂಪಾತಿ ಎಂಬ ಗರುಡನು ಸಿಕ್ಕನು. ಅವನು ತನ್ನ ದೃಷ್ಟಿಶಕ್ತಿಯಿಂದ ಸೀತೆಯು ಲಂಕೆಯಲ್ಲಿ ಬಂಧಿತಳಾಗಿದ್ದಾಳೆ ಎಂದು ತಿಳಿಸಿದನು. ಈ ಸುದ್ದಿ ಕೇಳಿ ಹನುಮಂತನು ಲಂಕೆಗೆ ಜಿಗಿಯಲು ನಿರ್ಧರಿಸಿದನು. ಅವನು ಮಹಾಸಮುದ್ರದ ತೀರದಲ್ಲಿ ನಿಂತು ತನ್ನ ದೇಹವನ್ನು ವಿಸ್ತರಿಸಿ ಸಮುದ್ರವನ್ನು ದಾಟಿ ಲಂಕೆಗೆ ಹಾರಿದನು. ಅಲ್ಲಿ ಹನುಮಂತನು ಅಶೋಕವಾಟಿಕೆಯಲ್ಲಿ ಸೀತೆಯನ್ನು ಕಂಡು ಅವಳಿಗೆ ರಾಮನ ಸಂದೇಶ ನೀಡಿದನು. ಸೀತೆಯು ತನ್ನ ಚೂಡಾಮಣಿಯನ್ನು ಹನುಮಂತನಿಗೆ ಕೊಟ್ಟು ರಾಮನಿಗೆ ಗುರುತಾಗಿ ನೀಡಲು ಹೇಳಿದಳು. ಹನುಮಂತನು ತನ್ನ ಶೌರ್ಯದಿಂದ ಲಂಕೆಯನ್ನು ಬೆಂಕಿಯಿಂದ ದಹಿಸಿ ವಾಪಸ್ ರಾಮನ ಬಳಿಗೆ ಬಂದು ಸೀತೆಯಿರುವ ಸ್ಥಳವನ್ನು ತಿಳಿಸಿದನು. ಇಲ್ಲಿ ಕಿಷ್ಕಿಂಧಾಕಾಂಡ ಮುಗಿದು ಮುಂದಿನ ಭಾಗದಲ್ಲಿ ಸುಂದರಕಾಂಡ ಮತ್ತು ಯುದ್ಧಕಾಂಡ ಪ್ರಾರಂಭವಾಗುತ್ತದೆ.